ಉಚಿತ ಆರೋಗ್ಯ ತಪಾಸಣಾ ಹಾಗೂ ಔಷಧ ವಿತರಣಾ ಸಮಾರ ಶಿಬಿರ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಲಕ್ಷ ಹಾಸ್ಪಿಟಲ್ನಲ್ಲಿ ಒಂದನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಉ- ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧ ವಿತರಣಾ ಶಿಬಿರ ಕಾರ್ಯಕ್ರಮ ನಡೆಯಿತು. ಸಹಕಾರ ಹಾಗೂ ವಿಶ್ವಾಸದಿಂದ ನಮ್ಮ ಲಕ್ಷ ಹಾಸ್ಪಿಟಲ್ ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ್ದು, ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಇನ್ನೂ ಹೆಚ್ಚಿನ ಸೇವೆ ಸಲ್ಲಿಸಲು ದೇವರು ಶಕ್ತಿಯನ್ನ ನೀಡಲಿ ಮತ್ತು ಗ್ರಾಮೀಣ ಪ್ರದೇಶದ ಬಡ ರೋಗಿಗಳಿಗೆ ಉಪಯೋಗವಾಗಲಿ. ಯಾರ ಹತ್ತಿರ ಯಾವುದಕ್ಕೂ ಒಂದು ರೂಪಾಯಿ ಇಲ್ಲದೆ ಸೇವೆ ನೀಡಲಾಗಿದೆ ಎಂದು ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಹಾಗೂ ಔಷಧ ವಿತರಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಲಕ್ಷ್ಮೀ ಡಿ ಲಿಂಗರೆಡ್ಡಿ ಹೇಳಿದರು. ಬೆಳಿಗ್ಗೆ ಹತ್ತರಿಂದ ನಾಲ್ಕು ಗಂಟೆಯವರೆಗೆ ಉಚಿತ ತಪಾಸಣೆ ಹಾಗೂ ಔಷಧಿಗಳನ್ನು ವಿತರಣೆ ಮಾಡಲಾಯಿತು. ಉಚಿತ ಆರೋಗ್ಯ ತಪಾಸಣೆ ವಿಶೇಷವಾಗಿ ಸಕ್ಕರೆ ಕಾಯಿಲೆ, ರಕ್ತದ ಒತ್ತಡ, ನರದೌರ್ಬಲ್ಯ, ಪಾರ್ಶ್ವವಾಯು, ಡಿಸ್ಕ್ ಸಮಸ್ಯೆ, ಅಸ್ತಮಾ, ಅಲರ್ಜಿ, ಕಿಡ್ನಿ ಹರಳುಗಳು, ಬೆನ್ನು ಹುರಿ ಸಮಸ್ಯೆ, ಆಮವಾತ, ಸಂಧಿವಾತ, ಕಾಮಾಲೆ, ಮೂಲವ್ಯಾಧಿ, ಮಲಬದ್ಧತೆ, ಡಯಾಲಿಸಿಸ್ ಸಮಸ್ಯೆಗಳು, ಥೈರಾಯ್ಡ್ ಸಮಸ್ಯೆಗಳು, ಬಿಳಿ ಸೆರಗು, ಅನಿಯಮಿತ ಮುಟ್ಟಿನ ಸಮಸ್ಯೆ, ಮೈಗ್ರೇನ್, ಚರ್ಮದ ಸಮಸ್ಯೆಗಳು, ವಿಶೇಷವಾಗಿ ಮೊಡವೆಗಳು, ಗಜಕರ್ಣ, ಇಸುಬು, ಕುರು, ಚರ್ಮದ ಅಲರ್ಜಿಯಿಂದ ತುರಿಕೆ, ಹುರುಕು, ಸೈನಸೈಟಿಸ್, ಕೂದಲು ಉದುರುವಿಕೆ, ತಲೆಹೊಟ್ಟಿನ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಲಾಯಿತು.
ನಮ್ಮದು ಹಾಸ್ಪಿಟಲ್ ಆ್ಯಕ್ಚುಲಿ ಹೊಸ ಹಾಸ್ಪಿಟಲ್ ಸ್ಟಾರ್ಟ್ ಆಗಿ ಒನ್ ಇಯರ್ ಆಗಿತ್ತು. ಸೊ ಒನ್ ಇಯರ್ ಆದಮೇಲೆ ಒಂದು ಆ್ಯನಿವರ್ಸರಿಗೆ ಅಂತ ಹೇಳಿ ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ ಮಾಡ್ಬೇಕಂತ ಭಾಳ ದಿವಸ ನನಗೂ ಉದ್ದೇಶ ಇತ್ತು. ಬಟ್ ಅದು ಹಾಗೆ ಸ್ವಲ್ಪ ಕೆಲಸದ ಒತ್ತಡದಿಂದ ಪೋಸ್ಟ್ಪೋನ್ ಹಾಕೊಂಡು ಬಂದಿದ್ದರಿಂದ ಈಗ ನೆಕ್ಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ನಾನು ಕೂಡ ಊರಲ್ಲಿಲ್ಲ. ಸೊ ಸಣ್ಣ ಟ್ರಿಪ್ ಅಂತ ಹೋಗ್ತಿದ್ವಿ ಫ್ಯಾಮ್ಲೀಸ್ ಎಲ್ಲ. ಸೊ ಈಗ ಮೆಡಿಸಿನ್ ಸುಮ್ಮನೆ ಎಕ್ಸ್ಪೈರ್ ಆಗೋ ಬದಲು ಸ್ಯಾಂಪಲ್ಸ್ ಎಲ್ಲ ಕೊಟ್ಟಿರ್ತಾರೆ. ಸೊ ಅದೇ ಬಡವರಿಗೆ ಸ್ವಲ್ಪ ಹೆಲ್ಪ್ ಆಗಲಿ. ಆಮೇಲೆ ಇವತ್ತು ಕಾರ್ಮಿಕರ ದಿನಾಚರಣೆ ಇರೋದ್ರಿಂದ ಸೊ ಸಾಧ್ಯ ಆದಷ್ಟು ಹಳ್ಳಿ ಮಂದಿಗೆ, ಆಮೇಲೆ ಕಾರ್ಮಿಕ ವರ್ಗದವರಿಗೇನೆ ಜಾಸ್ತಿ ಹೆಲ್ಪ್ ಆಗಲಿ ಅಂತ ಹೇಳಿನೇ ಫ್ರೀ ಕ್ಯಾಂಪ್ ಮಾಡಿದ್ದು. ಆ್ಯಂಡ್ ಮೋರ್ ಓವರ್ ಇದೇನು ಲೈಕ್ ಏನು ಒನ್ ರುಪಿ ನಾವು ರಿಜಿಸ್ಟ್ರೇಷನ್ಗೂ ತೊಗೊಳಕತ್ತಿಲ್ಲ, ಆಮೇಲೆ ಬ್ಲಡ್ ಟೆಸ್ಟಿಗಂತೂ ಇಲ್ಲ. ಸೊ ಮೆಡಿಸಿನ್ಸು ಫ್ರೀ ಇದೆ, ಕನ್ಸಲ್ಟೇಷನು ಫ್ರೀ ಇದೆ. ಸೊ ನರ್ವ್ ಪ್ರಾಬ್ಲಮ್ಸ್ ಇರ್ಬೋದು, ಸ್ಕಿನ್ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಜಾಯಿಂಟಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರ್ಬೋದು, ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಅವ್ರಿಗೆಲ್ಲರಿಗೂ ಒಂದು ಸುಮ್ಮನೆ ಹೆಲ್ತ್ ಸ್ಕ್ರೀನಿಂಗ್ ಥರ ಆಗ್ತೈತಿ. ಆಮೇಲೆ ನಮ್ಮ ಸ ನಮ್ಮ ಕಡೆ ಸಾಧ್ಯದಷ್ಟು ಎಷ್ಟು ಫ್ರೀ ಮೆಡಿಸಿನ್ಸ್ ಕೊಡೋಕ್ಕಾಗುತ್ತೆ ಕೊಡೋಕ್ಕಂತೇಳಿನೇ ಕ್ಯಾಂಪ್ ಮಾಡಿದ್ದು. ಬೇರೆ ಏನೇನು ಏನಂತಾರೆ ಸ್ಪೆಷಲ್ ಇಂಟೆನ್ಷನ್ಸ್ ಅಂತ ಏನೂ ಇಲ್ಲ.
ಆಮೇಲೆ ಎಷ್ಟು ಪೇಷಂಟ್ಗಳು?
ಈಗ ಸದ್ಯಕ್ಕೆ ನಮ್ಮ ನಮಗೆ ಇವತ್ತು ಮಾರ್ನಿಂಗ್ ತನಕ hundred and fifty already registration ಆಗಿದೆ. ನಾನು ಆ್ಯಕ್ಚುಲಿ ಪ್ರೀ ಪ್ಲ್ಯಾನ್ ಅಂತ ಏನೂ ಮಾಡಿರಲಿಲ್ಲ. ಒನ್ ವೀಕ್ ಬ್ಯಾಕ್ ಅಷ್ಟೇ ಇನ್ಸ್ಟಾಗ್ರಾಮಲ್ಲಿ ನಾವು ಶೇರ್ ಮಾಡಿದ್ವಿ ಒಂದು ರೀಲ್ನ. ಸೊ ಭಾಳ ಚಲೋ ರೆಸ್ಪಾನ್ಸೇ ಸಿಕ್ತು ನಮ್ಗೆ. ಒನ್ ಅವರಲ್ಲಿ ಆಲ್ಮೋಸ್ಟ್ ಒಂದು ಫಿಫ್ಟಿ ಸಿಕ್ಸ್ಟಿ ಮೆಂಬರ್ಸ್ ಅದನ್ನು ಶೇರ್ ಮಾಡಿದರು. ಸೊ ಈಗ ಆಲ್ರೆಡಿ ಅದ್ರ ಪ್ರಕಾರನೇ ಭಾಳಷ್ಟು ಜನ ರಿಜಿಸ್ಟ್ರೇಷನು ಮಾಡಿದ್ದಾರೆ. ಈಗ ಮಧ್ಯಾಹ್ನ ಟ್ವೆಲ್ ಓ ಕ್ಲಾಕ್ ತನಕ ಎಷ್ಟು ಜನ ಟೋಟಲ್ ರಿಜಿಸ್ಟ್ರೇಷನ್ ಆಗ್ತಾರೆ ನೋಡಿಕೊಂಡು ನೆಕ್ಸ್ಟ್ ನಾನು ನಿಮಗೆ ಫರ್ದರ್ ನಂಬರ್ಸ್ ಹೇಳ್ತೀನಿ. ಈಗ ಸದ್ಯಕ್ಕಂತೂ ಒನ್ ಫಿಫ್ಟಿ ಮೆಂಬರ್ಸ್. ಅದೇ ಸಾರ್ವಜನಿಕರಿಗೆ ಈಗೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗ as it is summer going on ಅಲ್ಲ, ಭಾಳಷ್ಟು ಬಿಸಿಲು, ಪ್ರತಿ ವರ್ಷಕ್ಕಿಂತ ಜಾಸ್ತಿ ಬಿಸಿಲೇ ಈ ಸತಿ ಡಾಕ್ಯುಮೆಂಟ್ ಆಗೋದ್ರಿಂದ ಸೊ ನಾನು ಅದು ಸಾಧ್ಯದಷ್ಟು ಹಳ್ ಈಗ ಏನಂತಾರೆ, ಎಲ್ಡರ್ಲಿ ಪೇಷಂಟ್ಸ್ ಐವತ್ತಾಗ್ಬೋದು, ನಲ್ವತ್ತಾಗ್ಬೋದು, ಆ ಆ ಥರ ಪೇಷಂಟ್ ಶುಗರ್, ಬಿ ಪಿ ಇಟ್ಕೊಂಡು, ಬೇರೆ ಏನಾದರೂ ಹೆಲ್ತ್ ಎಲ್ಲ ಇಶ್ಯೂಸ್ ಇಟ್ಕೊಂಡು ನೀವು ಬಿಸಿಲಲ್ಲಿ ತಿರುಗಾಡಿದ್ರೆ ಮಾಡಿದ್ರೆ ಸನ್ ಸ್ಟ್ರೋಕ್ ಅಥವಾ ಏನಂತಾರೆ ನರ್ವ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗ್ಬೋದು ಅಥವಾ ಹೀಟಿಂದ ಆಗೋ ಭಾಳಷ್ಟು ಕಾಂಪ್ಲಿಕೇಶನ್ಸ್ ಆಗ್ಬೋದು, ನೀವು ತಡಿಬೋದು. ಸೊ ಸಾಧ್ಯದಷ್ಟು ಮನೆಯೊಳಗೆ ಇರ್ರಿ. ಸಂಜೆ ನಾಲ್ಕು ಗಂಟೆ ಅಥವಾ ಐದು ಗಂಟೆ ಮೇಲ್ಪಟ್ಟು ನಿಮ್ದು ಏನು ಕೆಲಸ ಕಾರ್ಯಗಳಿರ್ತೈತೆ ಅದೆಲ್ಲ ಮಾಡ್ಕೊಳ್ರಿ. ಆಮೇಲೆ ಏನಂತಾರೆ, ಊಟ, ನಾವು ಏನು ಊಟ ಮಾಡ್ತೀವಿ ಅದು ನಮ್ಮದು ಹೆಲ್ತ್ ಮೇಲೆ ರಿಫ್ಲೆಕ್ಟ್ ಆಗ್ತೈತಿ. ಸೊ ಆಹಾರನೇ ದೊಡ್ಡದೊಂದು ಔಷಧಿ. ಸೊ ಸಾಧ್ಯ ಆದಷ್ಟು ನಾವೇನು ಊಟ ಮಾಡ್ತೀವಿ ಅದ್ರ ಬಗ್ಗೆ ಹೆಚ್ಚಿನ ಕಾನ್ಸಂಟ್ರೇಷನ್ ಇರಲಿ. ಸಾಧ್ಯದಷ್ಟು ಕೆಮಿಕಲ್ ಫ್ರೀ ಅಥವಾ ಏನಂದರೆ ರಾಸಾಯನಿಕ ಪದಾರ್ಥಗಳನ್ನೆಲ್ಲ ಸೇವಿಸೋದು ಬೇಡ, ಪ್ಯಾಕ್ಡ್ ಐಟಮ್ಸ್ ಎಲ್ಲ ಬಳಸೋದು ಬೇಡ. ಫ್ರೆಶ್ ವೆಜಿಟೇಬಲ್ಸ್ ಯೂಸ್ ಮಾಡೋಣ. ರೆಫ್ರಿಜರೇಟೆಡ್ ಐಟಮ್ಸ್ನೆಲ್ಲ ಯೂಸ್ ಮಾಡೋದು ಬೇಡ, ಪ್ಯಾಕ್ಡ್ ಐಟಮ್ಸ್ ಯೂಸ್ ಮಾಡೋದು ಬೇಡ. ಸೊ ಥರ್ಟಿ ಪ್ಲಸ್ ಆದಮೇಲೆ ಸ್ವಲ್ಪ ಶುಗರ್ ಇಂಟೇಕ್ ಬಾಡಿನ ಕಮ್ಮಿ ಆಗಲಿ. ಸಾಧ್ಯದಷ್ಟು ನ್ಯಾಚುರಲ್ ಸೋರ್ಸ್ ಆಫ್ ಏನಂತಾರೆ ಪ್ರೋಟೀನ್ಸ್ ಆಗ್ಬೋದು, ಆಮೇಲೆ ಕಾರ್ಬೋಹೈಡ್ರೇಟ್ಸ್ ಆಗ್ಬೋದು, ಕಾರ್ಬೋಹೈಡ್ರೇಟ್ ಪ್ರೋಟೀನ್ ರಿಚ್ ಫ್ರೂಟ್ಸನ್ನು ತಗೊಳ್ರಿ. Indian type of diet follow ಮಾಡಿರಿ, ವೆಸ್ಟರ್ನೈಸ್ ಡಯಟ್ ಏನು ಬೇಡ ಅಂತ ಹೇಳ್ತೀನಿ.